ನಮಸ್ಕಾರ, welcome to Bindu vlogs Kannada. ನಾವು ಟ್ರಿಪ್ ಹೋಗಿದ್ವಿ, 4 days 3 nights. ಯಾರ್ಯಾರು ಹೋಗಿದ್ದಿದ್ದು ಅಂದರೆ ನಾನು, ನಮ್ಮ ಅಣ್ಣ, ನಮ್ಮ ಹಸ್ಬೆಂಡ್, ಆದ್ಯ, ನಮ್ಮ ಮಮ್ಮಿ, ನಮ್ಮ ಅಜ್ಜಿ. ಮನೇಲಿ ಪೂಜೆ ಎಲ್ಲ ಮಾಡಿ ನಮ್ಮ ಅಣ್ಣ ಕಾರ್ಗೆ ಪೂಜೆ ಮಾಡ್ತಾಯಿದ್ರು. ನಾವು ಮನೆ ಬಿಟ್ಟಿದ್ದೆ 4 o'clock ಆಗಿತ್ತು. ಸೀದಾ ನಿಲ್ಸಿದ್ದೆ ಹಾಸನಲ್ಲಿ. ಅಲ್ಲಿ ಕಾಫಿ ಚಾಟ್ಸ್ ಏನಾದರೂ ತಿನ್ನೋಣ ಅಂತ ಹೇಳಿ ನಿಲ್ಸಿದ್ರು. ನಾನಂತೂ 10-15 ಮಿನಿಟ್ಸ್ ಎದ್ದಿರ್ತೀನಿ, ಆಮೇಲೆ ಚೆನ್ನಾಗಿ ನಿದ್ದೆ ಮಾಡಿದೆ. ಆಮೇಲೆ ಎದ್ದಿದ್ದೆ ನಾನು ಹಾಸನಲ್ಲಿ. ಆ್ಯಂಡ್ ನಮ್ಮ ಆದ್ಯಾನೂ ಅಷ್ಟೇ ನಿದ್ದೆ ಮಾಡಿದ್ಲು. ಫಸ್ಟ್ ನಾವು ಹೋಗ್ತಾ ಇರೋದು ಧರ್ಮಸ್ಥಳ. 8:30 9 o'clock ಆಗಿತ್ತು. ಸೊ ಯಾವುದಾದ್ರೂ ಹೋಟೆಲ್ ಸಿಕ್ಕಿದ್ರೆ ಊಟ ಮಾಡ್ಕೊಳೋಣ ಅಂತ ಹೇಳಿ ನಿಲ್ಸಿದ್ರು. ಸೊ ಅಲ್ಲಿ ಪಾರ್ಕ್ ಎಲ್ಲ ಇತ್ತು. ಅದೇ ಅಂತೂ ಆಟ ಆಡಬೇಕು ಅಂತ ಹಠ ಮಾಡ್ತಾ ಇದ್ಲು. ನಮ್ಮ ಅಣ್ಣ ಹೇಳಿದ್ರು ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ, ಸೊ ಲೈಟಾಗಿ ತಿನ್ನು ಅಂತ ಹೇಳಿದರು. ಹಾಗೂ ನಾನು ಒಂದು ಚಪಾತಿನೇ ತಿಂದಿದ್ದು, ಬಟ್ ವಾಮಿಟ್ ಆಯಿತು. AC ಬೇರೆ ಆನ್ ಮಾಡಿದ್ರು. ಸಾಯಂಕಾಲ ನಾನು ಮಸಾಲೆ ಪುರಿ ಬೇರೆ ತಿಂದಿದ್ದೆ, ಸೊ ಅದಕ್ಕೆ ಹಾಗಾಯಿತು. ಆಮೇಲೆ AC ಎಲ್ಲ ಆಫ್ ಮಾಡಿ ವಿಂಡೋಸ್ ಎಲ್ಲ ಓಪನ್ ಮಾಡಿದ್ರು, ಅವಾಗ ಸರಿ ಹೋಯಿತು. ನೈಟ್ 11:30ಗೆ ನಾವು ಧರ್ಮಸ್ಥಳ ರೀಚ್ ಆಗಿದ್ವಿ. ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಆದ್ಯನ್ಗೆ ಬೋಡಿ ಮಾಡ್ಸೋಣ ಅಂತ ಬಂದ್ರಿ. ನಮ್ಮ ಅಣ್ಣವರೆಲ್ಲನೂ ನಾವು ನಾಷ್ಟ ತಿನ್ಕೊಂಡಿರ್ತೀರಿ ಆ್ಯಂಡ್ ನಿಮಗೆ ಪಾರ್ಸಲ್ ತೊಗೊಂಡಿರ್ತೀರಿ, ನೀವು ಅಷ್ಟರಲ್ಲಿ ಹೋಗಿ ಬೋಡಿ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿದ್ರು. ಆದ್ಯ ಕೂದಲು ನೋಡಿದಾಗ ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ್ಯಂಡ್ ಇದು ಮೂರನೇ ಸತಿ ನಾವು ಮಾಡಿಸ್ತಾ ಇರೋದು ಬೋಡಿ. ಇನ್ನು ಚೆನ್ನಾಗಿ ಉದ್ದಕ್ಕೆ ಬೆಳೆಸ್ಬೇಕು. ಹೋಟ್ಲ್ಗೆ ಹೋಗಿ ನಾವು ಕಾಫಿ ಎಲ್ಲ ಕುಡಿದು ನೆಕ್ಸ್ಟ್ ಹೋಗಿದ್ದೆ ನೇತ್ರಾವತಿಗೆ. ಚಿಕ್ಕ ವಯಸ್ಸಲ್ಲಿ ನಾನು ಧರ್ಮಸ್ಥಳಕ್ಕೆ ಬಂದಿದ್ದು, ಅದಾದ್ಮೇಲೆ ಇವಾಗಲೇ ಬರ್ತಾ ಇರೋದು. ತುಂಬಾ ಖುಷಿ ಆಯಿತು ಧರ್ಮಸ್ಥಳಕ್ಕೆ ಬಂದಿದ್ದು. ನನ್ನ ಫೇವ್ರೆಟ್ ದೇವರು ನಮ್ಮ ಶಿವಪ್ಪ.
ಕೆಳಗಡೆ
ಈ ಕಾಲ್ ಇಲ್ಲ ಐತ್ ನೋಡಿಲ್ಲಿ. ಇಲ್ಲಿ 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 ಚಿನ್ನಿ ಇಲ್ಲಿ.
ಫ್ರೆಶ್ ಅಪ್ ಎಲ್ಲ ಆಗಿ ದರ್ಶನಕ್ಕೆ ಹೋಗಬೇಕು. ಇನ್ನೊಂದೇನೆಂದರೆ ನಾನು ರೂಮ್ಸ್ನೇ ಹಿಡ್ದಿಲ್ಲ, ತುಂಬ ಚೆನ್ನಾಗಿರೋ ರೂಮೇ ಸಿಕ್ತು ನಮಗೆ. 5 ಜನ ಇರೋ ರೂಮೇ ತೊಗೊಂಡ್ರಿ. ಸ್ಪೇಷಿಯಸ್ ಆಗಿತ್ತು, 2 ಬೆಡ್ಸ್ ಸಹ ಕೊಟ್ಟಿದ್ರು ಆ್ಯಂಡ್ ಆರಾಮಾಗಿ ನಿದ್ದೆ ಮಾಡಿದ್ವಿ. ಆ್ಯಂಡ್ ಒಳ್ಳೆ ರೆಸಾರ್ಟೇ ಸಿಕ್ತು ಅಂತಲೇ ಹೇಳ್ಬೋದು. ರೂಮ್ಸ್ದು ಪ್ರೈಸಸ್ ಅಂತ ಬಂತು ಅಂದರೆ ಗುಡ್ ಪ್ರೈಸ್ಗೆ ನಮಗೆ ಸಿಕ್ಕಿದ್ದು. ಸಮ್ಮರ್ ಹಾಲಿಡೇಸ್ ಬಂದಿದ್ರೆ ಜಾಸ್ತಿನೇ ಆಗ್ತಾಯಿತ್ತು, ಬಟ್ ನಮಗೆ ವರ್ತ್ ಅಂತ ಅನ್ನಿಸ್ತು. ನಮ್ಮ ಅಣ್ಣಗೆ ಗೊತ್ತಿರೋರು ಇದ್ದರು, ಅವರ ಮುಖಾಂತರ ನಾವು ದೇವ್ರನ್ನ ಹತ್ರದಿಂದ ನೋಡಿ ಆರಾಮಾಗಿ ಬಂದ್ರಿ. ದೇವ್ರನ್ನ ನೋಡ್ತಿದ್ರೆ ನೋಡ್ತಾನೆ ಇರಬೇಕು, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ರು. ತುಂಬ ಚೆನ್ನಾಗಿ ದೇವ್ರ ದರ್ಶನನೂ ಆಯಿತು, ಕಣ್ ತುಂಬಿಕೊಂಡು ಬಂದ್ರಿ. ಯಾರ ಕಣ್ಣು ನಮ್ಮ ಮೇಲೆ ಬೀಳ್ದಿರಂಗಿರ್ಲಪ್ಪ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ರೂಮ್ಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಚೆಕ್ಔಟ್ ಆದ್ವಿ.
ಹೋಟ್ಲ್ಗೆ ಹೋಗಿ ಊಟ ಮಾಡಿ ಧರ್ಮಸ್ಥಳದಿಂದ ಶೃಂಗೇರಿಗೆ ಹೋದ್ವಿ. 104 ಕಿಲೋಮೀಟರ್ಸ್ ಇತ್ತು, 3 ಅವರ್ಸ್ ಜರ್ನಿ. ಚಿನ್ನಿ ಅಂತೂ ಏನು ಸಹ ತಿಂತಾ ಇದ್ದಿಲ್ಲ. ಹಾಲು ತೊಗೊಂಡ್ರೆ ಹಾಲು ಸಹ ಕುಡಿತಾ ಇದ್ದಿಲ್ಲ. ಆಮೇಲೆ ಚಪಾತಿ ತೊಗೊಂಡ್ರಿ, ಜಾಮ್ ಬೇರೆ ಮನೆಯಿಂದನೇ ತಂದಿದ್ವಿ, ತುಂಬಾ ಯೂಸ್ ಆಯಿತು. ಆಮೇಲೆ ರೋಲ್ ಮಾಡಿಬಿಟ್ಟು ಕೊಟ್ಮೇಲೆ ಸ್ವಲ್ಪ ಆದರೂ ತಿಂದ್ಲು. ಶೃಂಗೇರಿಯಲ್ಲಿ ಆದ್ಯನ್ಗೆ ಅಕ್ಷರಾಭ್ಯಾಸ ಮಾಡಿಸಿದ್ರಿ. ಸೊ ಆ ವ್ಲಾಗ್ನ ನಾನು ಪಾರ್ಟ್ 2 ಅಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಬಾಯ್.